ಆ ಪುರೋಹಿತ ವಚನದಲ್ಲಿ ನಿರ್ವ್ಯಾಪಿತಾಂತರ್ವ್ಯಥೆಯಲವನಿಪನಾಪುರ ಪ್ರಾಂತ್ಯದಲ್ಲಿ ಸುತ್ತಲೂ 3 ಯೋಜನದ ತೋಪಿನಲಿ ಕಟ್ಟಿಸಿದ ನಗ್ಗದ ಭೂಪರಿಗೆ ಭವನವನು ಕೇಳೈ. ದ್ರೌಪದಿಯ ವೈವಾಹ ರಚನಾ ರಾಮಣೀಯಕವಾ. ನೆರೆವುತಿದೆ ನಾನಾದಿಗಂತದ ಧರಣಿ ಪರು ಕನ್ಯಾರ್ಥಿಗಳು ಭೂಸುರ ಸಮೂಹದ ಸಾಲು ನೆರೆದುದು ದಕ್ಷಿಣಾರ್ಥದಲ್ಲಿ. ಎರಡರೊಳು ನಿಮಗೇನು ಕನ್ಯಾವರಣವೋ ಮೇನ್ ದಕ್ಷಿಣಾರ್ಥವೋ ಬರವು ನಿಮಗುಂಟೆ ಏನು ತದ್ವಿಜ ನಿವರ ಬೆಸಗುಂಡ. ಈ ಸುಪರಿಯಲಿ ನಮ್ಮ ನೀವಪಹಾಸ ಮಾಡುವಿರಾವು ಭಿಕ್ಷುಕರೈಸಲೇ. ಕನ್ಯಾರ್ಥದಲ್ಲಿ ನಾವೆತ್ತ ನೃಪರೆತ್ತ. ಐಸೆ ನಿಮ್ಮೊಡೆ ನಾವು ಬಹೆವಿ ಭೂಸುರರ ನೆರವುಂಟಲ ಶುಭವಾಸರವ ಬೆಸಗೊಂಬೆನೆಂದನು ಧರ್ಮಸುತ ನಗುತ. ಇವನು ಬಳಿಕ ನಿಜ ಪ್ರಯೋಜನ ಭವನ ಕೈದಿದ ನಖಿಳ ವಾರ್ತಾ ವಿವರಣೆ ವ್ಯಾಖ್ಯಾನ ಸಮನಂತರದ ಸಮಯದಲ್ಲಿ ಇವರು ತಮ್ಮೊಳಗೆಂದರವನೀ ದಿವಿಜಪುರದಲ್ಲಿ ದೈನ್ಯವೃತ್ತಿಯ ನಿವಹ ನಿಲಲಿ ನಿರೀಕ್ಷಿಸುವೆವಾ ದ್ರುಪದ ಪಟ್ಟಣವಾ. ಆಲತಾಂಗಿಯ ಮದುವೆಗವನೀ ಪಾಲವರ್ಗದ ಬರವು ಗಡಹರನೂಳಿಗದ ಹೆಚ್ಚಾಳು ಮಕರಧ್ವಜನ ಮೌಳಿಗಡ. ಮೇಳವಹ ಕಿವಿಗಳಿಗೆ ಹಂಗಹವಾಲಿಗಳು ಪರಿವಿಡಿಯ ವೇಧೆಗೆ ಸೋಲುವವೆ ಎಂದೈವರಾಳೋಚಿಸಿದರ್ ಒಳಗೊಳಗೆ.
ಪುರೋಹಿತನ ಮಾತಿನಿಂದ ಅಂತರಂಗದ ವ್ಯಥೆಯು ಉಪಶಮನವಾಗಲು ದ್ರುಪದನು ತನ್ನ ರಾಜಧಾನಿಯ ಸುತ್ತಲೂ 3 ಯೋಜನದ ಅಳತೆಯ ಉದ್ಯಾನವನದಲ್ಲಿ ರಾಜರಿಗೆ ಮನೆಗಳನ್ನು ನಿರ್ಮಿಸಿದನು. ರಮಣೀಯವಾದ ದ್ರೌಪದಿಯ ವಿವಾಹ ವೃತ್ತಾಂತವನ್ನು ಜನಮೇಜಯನೇ ಕೇಳು. ಕನ್ಯೆಯನ್ನು ಬಯಸಿ ರಾಜರು ಎಲ್ಲ ದಿಗಂತಗಳಿಂದ ಬರುತ್ತಿದ್ದಾರೆ. ದಕ್ಷಿಣೆಯನ್ನು ಬಯಸಿ ಬ್ರಾಹ್ಮಣರು ಗುಂಪು ಗುಂಪಾಗಿ ಸೇರಿದ್ದಾರೆ. ಈ ಎರಡರಲ್ಲಿ ನೀವು ಏತಕ್ಕಾಗಿ ಬರುತ್ತಿದ್ದೀರಿ? ದಕ್ಷಿಣೆಗಾಗಿಯೋ ಕನ್ಯೆಯನ್ನು ಸ್ವೀಕರಿಸಲೋ ನೀವು ಬರುವುದುಂಟೇ ಎಂದು ಬ್ರಾಹ್ಮಣನು ಪಾಂಡವರನ್ನು ಕೇಳಿದನು. ನೀವು ನಮ್ಮನ್ನು ಅಪಹಾಸ್ಯ ಮಾಡುತ್ತಿದ್ದೀರಿ. ನಾವು ಹೇಳಿ ಕೇಳಿ ಭಿಕ್ಷುಕರು. ಕನ್ಯೆ ಬೇಕೆಂದರೆ ರಾಜರೆಲ್ಲಿ, ನಾವೆಲ್ಲಿ? ನಾವು ನಿಮ್ಮ ಜೊತೆಗೆ ಬರುತ್ತೇವೆ ಅಷ್ಟೇ. ಹೊರಡಲು ಶುಭ ದಿನವನ್ನು ನಮಗೆ ಸಹಾಯ ಮಾಡುತ್ತಿರುವ ಈ ಬ್ರಾಹ್ಮಣರಿಂದ ಕೇಳುತ್ತೇನೆ ಎಂದು ಧರ್ಮರಾಯನು ಆ ಬ್ರಾಹ್ಮಣನಿಗೆ ನಗುತ್ತಾ ಹೇಳಿದನು. ವಾರ್ತೆಯ ವಿವರಣೆ ಮುಗಿದ ಬಳಿಕ ಬ್ರಾಹ್ಮಣನು ತಾನು ಇಳಿದುಕೊಂಡಿದ್ದ ಮನೆಗೆ ಹೋದನು. ನಾವು ಇಷ್ಟು ದಿನ ಕೈಗೊಂಡಿದ್ದ ದೈನ್ಯವು ಈ ಊರಿನಲ್ಲಿಯೇ ನಿಲ್ಲಲಿ, ನಾವು ದ್ರುಪದ ಪಟ್ಟಣವನ್ನು ನೋಡಲು ಹೋಗೋಣ ಎಂದು ಪಾಂಡವರು ಮಾತನಾಡಿಕೊಂಡರು. ಆ ಸುಂದರಿಯಾದ ಲತಾಂಗಿಯ ಮದುವೆಗೆ ರಾಜರು ಬರುತ್ತಿರುವರಂತೆ. ಶಿವನೊಡನೆ ಯುದ್ಧ ಮಾಡಲು ಹೊರಟ ಮನ್ಮಥನ ಸೈನ್ಯದಲ್ಲಿ ಅವಳು ಮುಖ್ಯಳಂತೆ. ಇದುವರೆಗೂ ಈ ವಿಚಾರವನ್ನು ಕಿವಿಗಳು ಕೇಳಿದ್ದವು. ಜೊತೆಯಲ್ಲಿಯೇ ಇರುವ ಕಣ್ಣುಗಳು ತಮ್ಮ ಸರದಿಯಲ್ಲಿ ಅವಳನ್ನು ನೋಡದೇ ಸೋಲುತ್ತವೆಯೇ ಎಂದು ಐವರೂ ಪಾಂಡವರು ಆಲೋಚಿಸಿದರು.